ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪರ ಟ್ವೀಟಿಗೆ ಮತ್ತು ಹೇಳಿಕೆಗೆ ಯಾಕೆ ರಿಯಾಕ್ಟ್ ಮಾಡ್ತಾ ಇಲ್ಲ? ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವ ಚರ್ಚೆ ಅದು. ಪ್ರಶಾಂತ್, ತುಂಬ ಹಳೆ ಇತಿಹಾಸಕ್ಕೆ ಹೋಗೋದು ಬೇಡ. ನಾವು ಓದಿ ತಿಳಿದಿರುವ ಕೆಲವು ಕಣ್ಣಾರೆ ಕಂಡಿರುವ ಇತಿಹಾಸದ ಇದಾವ್ರಿ. ಭಾರತ ಅಣುಪರೀಕ್ಷೆ ಮಾಡಬೇಕು ಅಂತ ತಯಾರಾಗಿತ್ತು. ಅಮೆರಿಕದ ಸ್ಯಾಟಲೈಟ್ಗಳು ಈ ಕಡೆ ತಿರುಗಿ ಅಮೆರಿಕದ ಅಧ್ಯಕ್ಷರ ಫೋನ್ ಎತ್ಕೊಂಡ್ರು ಅನ್ನುವ ಕಾರಣಕ್ಕಾಗಿ ಅಣುಪರೀಕ್ಷೆನೇ ನಿಲ್ಲಿಸ್ಬಿಟ್ವಿ ನಾವು. ಆ ಪಕ್ಷ ಈ ಪಕ್ಷ ಬೇಡ, ಭಾರತದ ಪ್ರಜಾಪ್ರಭುತ್ವದ ದೇವಸ್ಥಾನ ಅನ್ನಿಸಿಕೊಂಡಂಥ ಪಾರ್ಲಿಮೆಂಟ್ ಮೇಲೆ ದಾಳಿಯಾಗುತ್ತೆ. 1.5 ತಿಂಗಳ ಸಮಯ ತಗೊಂಡು ಇಡೀ ಮಿಲಿಟ್ರಿನ ಬಾರ್ಡ್ರಿಗೆ ಮೊಬಿಲೈಸ್ ಮಾಡ್ತೀವಿ ನಾವು. ಅದಾದಮೇಲೆ ಅಮೆರಿಕದ ಅಧ್ಯಕ್ಷರು ಹೇಳಿದ್ರು ಅಂತ ವಾಪಸ್ ಬಂದ್ವಿ.
ಅಜಿತ್ ನೋಡಿ, ಇಡೀ
26/11 ಮುಂಬೈ ದಾಳಿ, ಇದರ ಎಷ್ಟೋ 10-15 ಪಟ್ಟು ದೊಡ್ಡ ದಾಳಿ ರೀ.
ಮುಂಬೈ
168 ಜನ ಅಮಾಯಕರು ಸತ್ತೋದ್ರು ಅದರಲ್ಲಿ, ವಿದೇಶಿ ನಾಗರಿಕರೂ ಸೇರಿದಂತೆ 168 ಜನ ಅಮಾಯಕರು.
ಜೊತೆಗೆ ವಿದೇಶಿ ನಾಗರಿಕರು ಇದ್ರು ಅದರಲ್ಲಿ.
ಒಂದು ಮಿಲಿಟರಿ ಆಕ್ಷನ್ ಭಾರತದ ಕಡೆಯಿಂದ ಆಗಲಿಲ್ಲ.
ಅಜಿತ್, ಆ ವಿಷಯದಲ್ಲಿ ಕಳೆದ 36-37 ವರ್ಷಗಳ ಕಾಶ್ಮೀರ ಕಾರಣದಿಂದ ಏನು ಭಯೋತ್ಪಾದನೆ ಭಾರತದೊಳಗಡೆ ಬಂತು, ಅದನ್ನು ಎದುರಿಸುವ ನೀತಿಯಲ್ಲಿ ಆಪರೇಷನ್ ಸಿಂಧೂರ್ ವಾಸ್ ಫಸ್ಟ್. ಆ ರೀತಿಯಾಗಿರ್ತಕ್ಕಂಥ ಕೌಂಟರ್ ಆಪರೇಷನ್ಸ್ ಅಗೇನ್ಸ್ಟ್ ಪಾಕಿಸ್ತಾನ್ ನಡೆದಿದ್ದು ಅಂತಕ್ಕಂಥದ್ದು ಸ್ಪಷ್ಟ.
ಎಸ್,
1971ರ ಬಾಂಗ್ಲಾ ಯುದ್ಧವನ್ನು ನೀವು ಕೌಂಟರ್ ಪಾಕಿಸ್ತಾನ್ ಆಪರೇಷನ್ಸ್ ಇರ್ಬೋದು, ಆ್ಯಂಟಿ ಟೆರರ್ ಆಪರೇಷನ್ಸ್ ದೃಷ್ಟಿಯಿಂದ ಅದನ್ನು ತೆಗೆದುಕೊಳ್ಳೋಕ್ಕಾಗಲ್ಲ.
ಟೆರರಿಸಮ್ ಆಕ್ಟರ್ ಅಲ್ಲ.
71ರ ಯುದ್ಧ ತನ್ನದೇ ಆಗಿರ್ತಕ್ಕಂಥ ಮಹತ್ವವನ್ನು ಭಾರತ ಪಾಕಿಸ್ತಾನದ ಕಾನ್ಫ್ಲಿಕ್ಟ್ನಲ್ಲಿ ಹೊಂದಿದೆ. ಅದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಇಲ್ಲ.
ಹೌದು, no doubt, no doubt, no doubt.
ಇಂದಿರಾ ಗಾಂಧಿ ಆ ಒಂದು ಡೇರಿಂಗನ್ನು ತೋರಿಸಿದ್ರು. ಇಂದಿರಾ ಗಾಂಧಿ ಮತ್ತು ಸೇನೆ, ಅಂದರೆ ಆಗಿನ ರಾಜಕೀಯ ನಾಯಕತ್ವ ಮತ್ತು ಸೇನೆ ಜಂಟಿಯಾಗಿ ನಡೆಸಿರ್ತಕ್ಕಂಥ ಆಪರೇಷನ್ ಇಂಡಿಯಾದ ಸೆಲ್ಫ್ ಎಸ್ಟೀಮನ್ನು ಜಾಸ್ತಿ ಮಾಡ್ತು ಅಂತಕ್ಕಂಥದ್ರಲ್ಲಿ ಪ್ರಶ್ನೆ ಇಲ್ಲ. ಆದರೆ ಈ ಕಾಂಗ್ರೆಸ್ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದೆ. ಆದರೆ ಈ ರಮೇಶ್ ಬಾಬು ಹೇಳ್ತಾ ಇದ್ರು ಅಮೆರಿಕಾದ ಜೊತೆ ಸಂಬಂಧ. ಅರೆ, ಕಾಂಗ್ರೆಸ್ನ ಸಂದರ್ಭದಲ್ಲೇ ನ್ಯೂಕ್ಲಿಯರ್ ಡೀಲ್ ನಡೀತು. ಕಾಂಗ್ರೆಸ್ ಏನು ಹೇಳ್ತಾಗ, ನಾವು ಕಮ್ಯುನಿಸ್ಟ್ರ ಜೊತೆ ಮೈತ್ರಿಯನ್ನು ಬಿಡ್ತೀವಿ, ಆದರೆ ನ್ಯೂಕ್ಲಿಯರ್ ಡೀಲನ್ನು ಬಿಡಲ್ಲ.
Nuclear deal ಬಿಡಲ್ಲ.
ನೀವು ಇಂಡಿಯಾ ಟುಡೇ ಮತ್ತು ಟೆಲಿಗ್ರಾಫ್ನ ಇಂಟರ್ವ್ಯೂ ಆಫ್ ಡಾಕ್ಟರ್ ಮನಮೋಹನ್ ಸಿಂಗ್ ತೆಗೆದು ನೋಡಿ 2008ರದ್ದು.
ಎಸ್,
ಆಗ ಕಾಂಗ್ರೆಸ್ನ ನಿಲುವು ಸ್ಪಷ್ಟ. ಆಮೇಲೆ ಯಾವುದೇ ಸಂದರ್ಭದಲ್ಲೂ ಕೂಡ ಭಾರತ ಮತ್ತು ಅಮೆರಿಕಾದ ಸಂಬಂಧಗಳು ಕಳೆದ 25 ವರ್ಷಗಳಲ್ಲಿ ವೃದ್ಧಿ ಆಗ್ತಲೇ ಬಂದಿವೆ. ಅದು ವಾಜಪೇಯಿ ಕಾಲದಲ್ಲಿ ಆರಂಭಗೊಂಡಿತು. ಅದಕ್ಕಿಂತ ಮುಂಚೆ ನರಸಿಂಹರಾವ್ ಕಾಲದಲ್ಲಿ ನಾವು ಪೋಖ್ರಾನ್ ಅಣುಸ್ಫೋಟವನ್ನು ನಡೆಸಲಿಕ್ಕೆ ಹೊರಟಿದ್ವಿ, ಅಮೆರಿಕ ತಡೀತು.
ಅಮೆರಿಕ ತಡೀತು.
ಸ್ಯಾಂಕ್ಷನ್ ಕಾರಣದಿಂದ ನಾವು ಅದನ್ನು ಮಾಡಲಿಕ್ಕಾಗಲಿಲ್ಲ. ನಂತರ ಅದು ವಾಜಪೇಯಿ ಕಾಲದಲ್ಲಿ ನಡೀತು.
ಅಜಿತ್, ಅಟ್ಲೀಸ್ಟ್ ಡೊನಾಲ್ಡ್ ಟ್ರಂಪ್ ಕಾರಣದಿಂದ ಆದರೂ 54 ವರ್ಷಗಳ ನಂತರ ಇಂದಿರಾ ಗಾಂಧಿಯವರ ಬಾಂಗ್ಲಾದೇಶ ವಿಮೋಚನೆ ಗೆಲುವು ನೆನಪಾಯಿತು ಕಾಂಗ್ರೆಸ್ಸಿಗರಿಗೆ. ಆದರೆ 10 ತಿಂಗಳಿಂದ ಬಾಂಗ್ಲಾದೇಶದಲ್ಲಿ ನಾಗರಿಕ ದಂಗೆ, ಅರಾಜಕತೆ ಸೃಷ್ಟಿಯಾಗ್ಬಿಟ್ಟು ಇಂದಿರಾ ಗಾಂಧಿಯವರು ಬರೆದ ಇತಿಹಾಸವನ್ನೇ ಅಳಿಸಾಕೋ ಪ್ರಯತ್ನದಲ್ಲಿದ್ದಾರೆ.
ಯಾಕೆ?
ಮೊಹಮ್ಮದ್ ಯೂನುಸ್ ಅನ್ನೋ ಒಬ್ಬ ಪಾಕಿಸ್ತಾನಿ ಏಜೆಂಟ್ ಥರ ವರ್ತಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಯಾಕೆ ಮೌನವಾಗಿದೆ? ಶೇಖ್ ಮುಜೀಬುರ್ ರಹಮಾನ್ ಅವ್ರ ಮಗಳಿಗೆ ನರೇಂದ್ರ ಮೋದಿ ಅವ್ರ ಸರ್ಕಾರ ರಾಜಾಶ್ರಯ ಕೊಟ್ಟಿದೆ.
ಅಲ್ಲ ರೇಷ್ಮಾ sir, Congress is opposition party.
ಅಲ್ಲ ಅವರು ಅಲ್ಲ ಯಾಕೆ ಮೌನವಾಗಿದ್ದಾರೆ ಕಾಂಗ್ರೆಸ್ ಪಕ್ಷ ಪ್ರತಿನಿತ್ಯ Bangladesh ಅಲ್ಲ.
ನಂದೊಂದು ಒನ್ ಲೈನ್ ಮುಗಿಸ್ತೇನೆ. Congress is opposition party. ಆದ್ರೆ ಕಾಂಗ್ರೆಸ್ನ ಒಂದು ಪ್ರಶ್ನೆಯಲ್ಲಿ ಲೆಜಿಟಿಮಸಿ ಇದೆ.
ಪ್ರಶಾಂತ್
ಏನದು? ಎಲ್ಲ ವಿಷಯಗಳಲ್ಲಿ ಹೊರಗಡೆ ಬಂದು ಮಾತನಾಡುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಯ್ದ ವಿಷಯಗಳಲ್ಲಿ ಮಾತ್ರ ಯಾಕೆ ಮೌನ ವಹಿಸ್ತಾರೆ? ವಿರೋಧ ಪಕ್ಷಗಳು ಕೇಳಬೇಕಾಗಿರ್ತಕ್ಕಂಥ
ಕೇಳಿ ಕೇಳಿ
ಅಲ್ಲ
ಪ್ರಶ್ನೆ ಇದು.
ಕೇಳಿ ಕೇಳಿ
ಪ್ರಶಾಂತ್
ಸರ್ಕಾರ ಉತ್ತರ ಕೊಡ್ಲೇಬೇಕಲ್ಲ.
ಕೇಳಿ. ಆದ್ರೆ ಆದ್ರೆ ಒಂದ್ ನಿಮಿಷ ಮೋಹನ್ ನಿಮಿಷ, ನೀವು
ಅದಕ್ಕೆ ಉತ್ತರ ಕೊಡ್ತೀನಿ. ಪ್ರಶಾಂತ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ನೀವು ವಿಪಕ್ಷಗಳ ಪ್ರಶ್ನೆನೇ
ಬಹಳ ಮಾತಾಡ್ತೀರ. ಮೋಹನ್
ಸರ್ ಸರ್ ಇಲ್ಲ ಇಲ್ಲ ಸರ್, ಸರ್
ಕೇಳಬಾರ್ದು.
ಒಂದ್ ನಿಮಿಷ ಬಿಡಿ, ಮೋಹನ್ ನಿಮಿಷ,
ನನ್ನ ಪ್ರಶ್ನೆ ಸರ್ ಅದು,
ಸರ್, ಒಂದು ನಿಮಿಷ, ಒಂದು
ನಿಮ್ಮ ಪಕ್ಷದ ವಿಷಯ,
ಸರ್
ನಿಮಿಷ, ಒಂದು ನಿಮಿಷ.
ನಿಮ್ಮ
ನನ್ನ ಪ್ರಶ್ನೆ ಅದು.
30, ನಾನು ಬರ್ತೀನಿ ರೀ, 30 30 ಸೆಕೆಂಡ್ ಸಿಗುತ್ತೆ ಎಲ್ರಿಗೂ.
ಪಕ್ಷದ ಮೋಹನ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡಿ.
ಟೈಮ್ ಕಡಿಮೆ ಇದೆ. Yes,
ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಪ್ರತಿದಿನದ ಘಟನಾವಳಿಗಳು ಇಂದಿರಾ ಗಾಂಧಿಯವರ ಪ್ರತೀತಿಗೆ ಮಸಿಬಳಿಯ ಥರ ಇದೆ. ಅವತ್ತು ಮೊದಲು ಶೇಖ್ ಮುಜೀಬುರ್ ರೆಹಮಾನ್ ಪ್ರತಿಮೆಯನ್ನು ಧ್ವಂಸಗೊಳಿಸಿದರು, ನೆಕ್ಸ್ಟ್ ಇಂದಿರಾ ಗಾಂಧಿ ಮ್ಯೂಸಿಯಂನ ಧ್ವಂಸ ಮಾಡಿದರು. ಕಾಂಗ್ರೆಸ್ ಪಕ್ಷ ಇವತ್ತಿಗೂ ಮೌನವಾಗಿದೆ. ಶೇಖ್ ಹಸೀನಾ ಮುಜೀಬ್ ಮೋದಿ ಸರ್ಕಾರ ರಾಜಾಶ್ರಯ ಕೊಟ್ಟಿದೆ.
no, I stand with Palestinian children ಅನ್ನುವ ಬ್ಯಾಗ್ ಹಾಕಿಕೊಂಡು ಬಂದ ರೀತಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು I stand with Bangla Hindus ಅನ್ನುವ ಬ್ಯಾಗನ್ನು ಹಾಕೊಂಡು ಬಂದರು.
ಬಾಂಗ್ಲಾದೇಶ ಮತ್ತೊಂದು ಶತ್ರು ರಾಷ್ಟ್ರ ಆಗೋಗ್ಬಿಟ್ಟಿದೆ. ಯಾಕೆ ಕಾಂಗ್ರೆಸ್ ಮೌನವಾಗಿದೆ? at least Trump ನೆಪದಲ್ಲಾದರೂ ಜ್ಞಾಪಿಸ್ಕೊಂಡ್ರಲ್ಲ ಇಂದಿರಾ ಗಾಂಧಿ ಬಾಂಗ್ಲಾದೇಶ್ ಗೆದ್ದಿದ್ವಿ ಅಂತ ಅಂದ್ಬಿಟ್ಟು.
ಆ ಬ್ಯಾಗನ್ನು ಹಾಕೊಂಡು ಬಂದರು. ಎಸ್ ಮೋಹನ್, ಸೆಲೆಕ್ಟಿವ್ ಮೌನ ಯಾಕೆ?
ಅಜಿತ್ ನೋಡಿ, ಅಜಿತ್ ನೋ ಸೆಲೆಕ್ಟಿವ್ ಮೌನ ಏನಿಲ್ಲ ಅಜಿತ್, ಎಲ್ಲ ಕ್ಲಾರಿಫೈ ಮಾಡಾಗಿದೆ ಆಯ್ತಾ.
30 30 ಸೆಕೆಂಡ್ please.
ಜೊತೆಗೆ ಇನ್ನೆರಡು ನೀವು ಕೆಲವೊಂದು ಇನ್ಸಿಡೆಂಟ್ಗಳನ್ನ ಹೇಳಿದ್ರೆ ನೀವು ಆಯ್ತಾ, ಇನ್ನೆರಡು ಇನ್ಸಿಡೆಂಟ್ ನಾವು ನೆನಪು ಮಾಡಲೇಬೇಕು ಅಜಿತ್. 1982ನಲ್ಲಿ ಇವತ್ತು ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರ ಆಗಿದೆ ಅಲ್ವಾ. 1982ನಲ್ಲಿ ಇದೇ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರು ಇನ್ನೂ ಅಣ್ವಸ್ತ್ರ ರಿಸರ್ಚ್ ಸ್ಟೇಜ್ ಅಲ್ಲಿ ಇದ್ರು. ಆ ಟೈಮಲ್ಲೇ ನಾವು ಮುಗಿಸ್ತೀವಿ ಅವ್ರನ್ನ ಅಂತ ಮೊಸಾದ್ ಕೇಳ್ಕೊಂಡಾಗ ಅಮೆರಿಕದ ಒತ್ತಡಕ್ಕೆ ಬೇಡ ಅಂದಿದ್ಯಾರು? ಇದೇ ಇಂದಿರಾ ಗಾಂಧಿ. ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಮತ್ತೆ 89 ಸೇಮ್ ರಾಜೀವ್ ಗಾಂಧಿ, 89 ರಾಜೀವ್ ಗಾಂಧಿನೂ ಸೇಮ್ ಪ್ರೆಷರ್, ಸೇಮ್ ಅವತ್ತು ಅಮೆರಿಕ ಹೇಳ್ತು ಅಂತ ಮುಟ್ ಮಾಡ್ಲಿಲ್ಲ.
ಪೋಖ್ರಾನ್ ಟೆಸ್ಟ್ ನಡೆಸಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಲ್ರಿ?
ಇವ್ರಿಗೆ ಅವಾಗ ನೆನಪಾಗೋದಿಲ್ಲ, ಇವ್ರಿಗೆ ಕೇವಲ ಇವಾಗ ಮಾತ್ರ ನೆನಪಾಗ್ಬಿಡ್ತು. ಅದು ಏನು ಆಪರೇಷನ್ ಮಾಡಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿದ್ಮೇಲೆ ನೆನಪಾಗುತ್ತೆ ಇವ್ರಿಗೆ.
Ramesh Babu last comments, last comments please, last comments, last comments.
sir, ಇವತ್ತು ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಭಾರತದ ಸಾವರ್ನಿಟಿ, ಇಂಟೆಗ್ರಿಟಿ, ನಮ್ಮ ಸಾರ್ವಭೌಮತೆಗೆ ಧಕ್ಕೆ ಬರೋ ರೀತಿಯಲ್ಲಿ ಅಮೇರಿಕಾ ನಡ್ಕೋತಾ ಇದೆ. ಅಮೇರಿಕಾ ಅಧ್ಯಕ್ಷರ ಹೇಳಿಕೆ ಇದೆ, ನಮ್ಮ ರಾಜನೀತಿಯ ನಿಲುವುಗಳಲ್ಲಿ ಬೇರೆ ಮೂರನೇ ರಾಷ್ಟ್ರ ಹಸ್ತಕ್ಷೇಪ ಮಾಡೋದಕ್ಕೆ ಅವಕಾಶ ಇಲ್ಲ. ಆ ಹಸ್ತಕ್ಷೇಪ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಇವತ್ತಿನವರೆಗೂ ಪ್ರಧಾನಿರವರು ಮೌನಕ್ಕೆ ಶರಣಾಗಿದ್ದಾರೆ. ಭಾರತದ ಪ್ರಧಾನಮಂತ್ರಿಗಳು
ಅಲ್ಲ, ನಿನ್ನೆ ಹೇಳಿದ್ರಲ್ರಿ ಸ್ಪೀಚ್ ಅಲ್ಲಿ ಎರಡು ಕಡೆ DGMOಗಳು ಕುತ್ಕೊಂಡು,
Yes yes, ಒಂದು ನಿಮಿಷ, last comment, last comment please, last comment please. Time ಮುಗಿದಿದೆ ನನಗೆ.
ಪ್ರಧಾನಮಂತ್ರಿಗಳು
Yes yes
ಅಲ್ಲ ನಿನ್ನೆ ಪ್ರಧಾನಮಂತ್ರಿಗಳು ಹೇಳಿರಲ್ಲ ಎರಡು ಕಡೆ DGMOಗಳು ಕುತ್ಕೊಂಡು ಮಾಡಿದದು ಅಂತ.
yes,
ಮೂರನೇ ದೇಶದ ಹಸ್ತಕ್ಷೇಪದ ಬಗ್ಗೆ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಡಬೇಕು ಮತ್ತು ವಿಶೇಷವಾದಂಥ ಪಾರ್ಲಿಮೆಂಟ್ ಅಧಿವೇಶನ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷದ ಒತ್ತಾಯ ಇದೆ ಮತ್ತು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ
ಅಯ್ಯೋ.
thank you, thank you so much, thank you, thank you so much ಎಲ್ರಿಗೂ.
ಒತ್ತಾಯ ಇದೆ.
ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.